ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, by birth I am an agriculturist, by profession I am a businessman, by choice I am an educationist, by passion I am a politician ಅಂತ. ಹಾಗೆ ನನಗೂ ಈ ನಾನು ಕಾಲೇಜಲ್ಲಿ ಓದ್ಬೇಕಾದ್ರೆ ನನಗೆ ಅಸೆಂಬ್ಲಿ ಟಿಕೆಟ್ ಸಿಕ್ಕಿತ್ತು, ಸ್ಟೂಡೆಂಟ್ ಲೀಡರ್ ಇದ್ದೆ ಇಲ್ಲಿ SRC ಕಾಲೇಜಲ್ಲಿ. ನನ್ನ ಚಟುವಟಿಕೆಗಳನ್ನು ನೋಡ್ಬಿಟ್ಟು ಅವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದರು. ಆಗ ನನಗೆ ಟಿಕೆಟ್ ಕೊಟ್ಬಿಟ್ರು, ಗ್ರಾಜ್ಯುಯೇಟ್ ಆಗಲಿಲ್ಲ ನಾನು. ಭಾಳ ಕೊರಗ್ತಾಯಿತ್ತು ನನಗೆ. ಅಸೆಂಬ್ಲಿಗೆ ಹೊರಟೋದೆ ಜಲ್ದಿನೇ. ದೊಡ್ಡ ದಿಗ್ಗಜರೆಲ್ಲ ಇದ್ರು, ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ನಮ್ಮ ನಂಜೇಗೌಡರು, ಒಂದು ಕಡೆ AK Subbaiah, ಒಂದು ಕಡೆ ನಾಣಯ್ಯ, K H Ranganath, ಯಾಯ, ಎಲ್ಲ ದೊಡ್ಡ ದೊಡ್ಡ ವೀರೇಂದ್ರ ಪಾಟೀಲ್ರು, ಎಲ್ಲ ಭಾಳ ವೀರ ರಾಮಕೃಷ್ಣ ಹೆಗಡೆ ಎಲ್ಲ ಅಸೆಂಬ್ಲಿಲಿದ್ದರು. ಅವ್ರ ಭಾಷಣ, ಅವ್ರ ಮಾತು, ಕತೆ ಕೇಳಿದ್ರೆ ನನಗೆ ಬಾಯಿ ಬಿಡೋಕ್ಕೆ ಆಗ್ತಿರ್ಲಿಲ್ಲ. ಏನಪ್ಪ ಇಂಥ ಪರಿಸ್ಥಿತಿ ಬಂದು ಇಲ್ಲಿ ತಗಲಾಕೊಂಡ್ಬಿಟ್ಟಿದ್ದೀನಿ ನಾನು ಅಂತ. It was a very challenging job. ನಾನು ನಮ್ಮ ಸುಧಾಕರ್ ಅವರು ಎಲ್ಲರನ್ನೂ ನಾವು ಅಮೇರಿಕಾ ಕಳಿಸಿದ್ದು, ಲಂಡನ್ ಕಳಿಸಿದ್ದು, ಎಲ್ಲ ಟ್ರೈನಿಂಗ್ ಮಾಡಿ ಇಲ್ಲಿ ಹೋಗಾಗ ಪೆದ್ರು ಹೋದಾಗ ಹೋದ್ರು, ಬರ್ಬೇಕಾದ್ರೆ ಭಾಳ ಜೋರಾಗಿ ಆತ್ಮಧೈರ್ಯದಿಂದ ಬಂತು ಅಂತ ಹೇಳ್ತಿದ್ದಾಗ ನಮಗೂ ನೀವು ಕಳಿಸ್ಕೊಡಿ ದಯವಿಟ್ಟು ಒಂದು 15 ದಿನ, will also be at least ನೋಡೋಕ್ಕೆ. ಸೊ ನಾನು ಗ್ರಾಜ್ಯುಯೇಟ್ ಆಗಲಿಲ್ವಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು ಈಗ ನನ್ನ ಮಕ್ಕಳಿಗೆ ಡಾಕ್ಟರ್ ಗೋಪು NPS ಅಲ್ಲೇ ಇದ್ದೆ. NPS ಅಲ್ಲಿ ನನ್ನ TC ಕೊಟ್ಟು ಕಳಿಸ್ಬಿಟ್ಟಿದ್ದೆ, ಗೋಪಾಲಕೃಷ್ಣನ್ ಸರಿ ಇಲ್ಲ ಹುಡುಗ ಅಂತ. ಆಮೇಲೆ ನಮ್ಮ ಅಪ್ಪ ಅಮ್ಮ ನಾನು ಅಲ್ಲೇ ಸೇರಿಸ್ಬೇಕು ಅಂತ, ಅಲ್ಲೇ ಸೇರಿಸ್ಬೇಕು, NPS ಅಲ್ಲೇ ಸೇರಿಸ್ಬೇಕು ಅಂತ. ಕೊನೆಗೆ ನಮ್ಮ ಕರಿಯಪ್ಪನವರು ಅಂತ ಇದ್ದರು ನಮ್ಮ ಕನಕಪುರದಲ್ಲಿ, ರೂರಲ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷರಾಗಿದ್ದರು. ಅವ್ರು MLA ಇದ್ದರು. ನಾನೀಗ MLA ಇದ್ದೀನಿ, ಅವರಲ್ಲಿ MLA ಇದ್ದರು. ಅವ್ರ ಹತ್ರಕ್ಕೆ ನಮ್ಮ ತಾತ ಕರ್ಕೊಂಡೋದ್ರು. ಕರ್ಕೊಂಡೋದಾಗ ನಮ್ಮ ಹುಡುಗನ ಇಲ್ಲೇ ಸೇರಿಸ್ಬೇಕು ಅಂತ. So Mallikarjuna Swamy education minister. So ಕನಕಪುರಕ್ಕೆ ಇಂದ Bengaluru ಬಂದು ಎಜುಕೇಷನ್ ಮಿನಿಸ್ಟರ್ ಹತ್ರಕ್ಕೆ. ಎಜುಕೇಷನ್ ಮಿನಿಸ್ಟ್ರು ಹತ್ರಕ್ಕೆ ಹೋದಕ್ಕೆ ಎಜುಕೇಷನ್ ಮಿನಿಸ್ಟ್ರು ಫೋನ್ ಮಾಡಿದ್ರು ಪ್ರಿನ್ಸಿಪಲ್ಗೆ. ಆಮೇಲೆ ಅವ್ರ ಮಾತು ಕೇಳಲಿಲ್ಲ ಗೋಪಾಲಕೃಷ್ಣ, ಈಗೂ ಇದ್ದಾರೆ ಅವರು NPS principal. ಅವ್ರು ಕೇಳಲಿಲ್ಲ. ಕೊನೆಗೆ ಆಮೇಲೆ ನಮ್ಮ ಕರಿಯಪ್ಪನವ್ರು ಇದ್ರಲ್ಲ, ಅವ್ರು ಬಹಳ ದೊಡ್ಡ ಗಾಂಧಿವಾದಿಗಳು, ಅವರು ಸಂಸ್ಥೆ, ಅವರೇ ಮಲ್ಲಿಕಾರ್ಜುನ ಸ್ವಾಮಿಗೆ ಮಂತ್ರಿ, ಇವ್ರಿಗೆ ಸಿಕ್ಕಿತ್ತಂತೆ ಮಂತ್ರಿಗಿರಿ, ಆಗ ಎಜುಕೇಶನ್ ಮಿನಿಸ್ಟರ್ ಕೊಟ್ಟಿದ್ರಂತೆ. ಇವ್ರು ಬೇಡ ಮಲ್ಲಿಕಾರ್ಜುನ ಸ್ವಾಮಿ ಕೊಡು ಅಂತ ಮಲ್ಲಿಕಾರ್ಜುನ ಸ್ವಾಮಿ ಕೊಡಿಸಿದ್ರಂತೆ. ಆಮೇಲೆ ಹೋಗಿ ಅವರು ಇಲ್ಲ ಆಗಲ್ಲ ಹೋಗ್ತಾ ಇಲ್ಲ ಅಂತಂದ್ರು. ಕೊನೆಗೆ ದೇವರಾಜ ಅರಸು ಹತ್ರಕ್ಕೆ ನ್ಯಾಯವಾಯಿತು. ದೇವರಾಜ ಅರಸು ಬಾಲಗುರು ಇಲ್ಲೇ ಅವ್ರ ಮನೆ. ನಾನು ನನ್ನ ಚಿಕ್ಕ ಹುಡುಗ, ನಾನು ಹೈಸ್ಕೂಲ್ ಹುಡುಗ, ನಾನು 8ನೇ ಕ್ಲಾಸ್ ಸೇರ್ಬೇಕಾಗಿತ್ತು. ಈಗ ಅಲ್ಲಿಂದ ಡ್ರಾಪ್ ಔಟ್ ಮಾಡೋ ಕಳಿಸ್ಬಿಟ್ಟಿದ್ರು ನನ್ನ. ತಿರ್ಗಾ ಸೇರಿಸ್ಬೇಕಾಗಿತ್ತು. ಗೋಪಾಲಕೃಷ್ಣ ಬಂದರು. ಇವತ್ತು ನನ್ನ ತಲೆ ಇದೆ, CAE 1 car ನಂಬರಲ್ಲಿ ಗೋಪಾಲಕೃಷ್ಣ ಬಂದರು. ಬಂದು ಚೀಫ್ ಮಿನಿಸ್ಟರ್ ಕೇಳಿದ್ರು, ಈ ಥರ ನಮ್ಮ ಹುಡುಗನಿಗೆ ನಮ್ಮ ಕರಿಯಪ್ಪನವ್ರು ಬಂದ್ಬಿಟ್ಟವ್ರೆ, ಇಬ್ರು ಸೀಟ್ ಕೊಡಬೇಕು ನೀವು ಅಂತ. ಗೋಪಾಲಕೃಷ್ಣ ಒಪ್ಪಲಿಲ್ಲ. He did not give a seat. ಕೊನೆಗೆ ಅದೇನು ಕನ್ವಿನ್ಸ್ ಮಾಡಿದ್ರೆ ಗೊತ್ತಿಲ್ಲ ಗೋಪಾಲಕೃಷ್ಣ ದೇವರಾಜ ಅರಸುಗೆ. ಈಚೆ ಬಂದ್ಬಿಟ್ಟು, ಅವನು ಸರಿ ಇಲ್ಲ ಬಿಡು, ನಾನು ಬೇರೆ ನಿಮ್ಗೊಂದು ಸ್ಕೂಲ್ ಪರ್ಮಿಷನ್ ಕೊಡ್ತೀನಿ ಅಂತ ವಿದ್ಯಾವರ್ಧಕ ಸಂಘ ಸ್ಕೂಲ್ಗೆ ಪರ್ಮಿಷನ್ ಕೊಟ್ಬಿಟ್ಟು ಅಲ್ಲಿ ನನ್ನ ಅಡ್ಮಿಷನ್ಗೆ ಹೈಸ್ಕೂಲ್ ಸೇರಿಸಿದ್ರು. ಹಾಗೂ ನಾನು ಅಷ್ಟೆಲ್ಲ ಅಲ್ಲೂ ಒಳ್ಳೆ ಸ್ಕೂಲ್ ಸೇರಿದ್ರು ಕೂಡ ನಾನು ಗ್ರಾಜುಯೇಟ್ ಆಗಲಿಲ್ಲ. ಈಗ 2007ರಲ್ಲಿ, 2004ರಲ್ಲಿ ಶುರು ಮಾಡಿ PG, ನನ್ನ ಮಕ್ಕಳು ಯಾಕಪ್ಪ ನೀನು ಓದಲಿಲ್ಲ, ನಾನು ಓದು ಓದು ಅಂತ ಗಲಾಟೆ ಮಾಡ್ತಾರೆ ಅಂದ್ಬಿಟ್ಟು ನಾನು ಇದನ್ನ MA political science ಬರ್ದು ಆಮೇಲೆ ಓಪನ್ ಯೂನಿವರ್ಸಿಟಿಲಿ ಗ್ರಾಜುಯೇಟ್ ಆದೆ. 2007ರಲ್ಲಿ 8ರಲ್ಲಿ ಏನೋ ಗ್ರಾಜುಯೇಟ್ ಆದೆ. ಆಮೇಲೆ ಪಾಪ ವೈಸ್ ಚಾನ್ಸಲರ್ ನನ್ನ ಅಲ್ಲಿ ಕೆಳಗಡೆ ಕೂತಿದ್ದ ಒಬ್ಬ ಮಾಜಿ ಮಂತ್ರಿ, ಇವನ್ ಕರೆದು ಮೇಲ್ಗಡೆ ಸರ್ಟಿಫಿಕೇಟ್ ಕೊಡಬೇಕು ಅಂತ ನನಗೆ. ಆ ಶಂಕರ್ ಮೂರ್ತಿ ಅವರೆಲ್ಲ ಸೇರಿ, ಇವನ್ ಕಾಂಗ್ರೆಸ್ ಅವನು, ಇವನ್ಗೆ ಅವರೊಬ್ಬ ಮಾಜಿ ಮಂತ್ರಿ, ಇನ್ನ MLAನೂ ಇದ್ದೆ ನಾನಾಗ. ನನಗೆ 37 38 ವಯಸ್ಸು ನನಗಾಗ. ಕರೆದು ಕೊಡಬೇಕು ಅಂತ ಅವನು ಒಪ್ಲಿಲ್ಲ. ಆಯ್ತು ನಡಿ ನೋಡೋಣ ಅಂದ್ಬಿಟ್ಟು ನೆಕ್ಸ್ಟ್ ಟೈಮು ಇಲ್ಲಿ ಬಂದು ಅಸೆಂಬ್ಲಿಯಿಂದ ತಿರ್ಗಾ ನಾನೇ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಹೋಗಿ ಅಲ್ಲಿ ಕೂತ್ಕೊಂಡೆ. ಅಲ್ಲಿ ಹೋಗಿ ಕೂತ್ಕೊಂಡೆ. MLA ಇಂದ ಎರಡು ಸೀಟ್ ಇರ್ತದೆ, ಅಲ್ಲಿ ಹೋಗಿ ಕೂತ್ಕೊಂಡೆ. ಸೊ ಅವತ್ತೇನು ನಾನು ಗ್ರಾಜುಯೇಟ್ ಆಗಿ ಸರ್ಟಿಫಿಕೇಟ್ ತೊಗೊಂಡಲ್ಲ, ನಾನು ಕ್ಯಾಬಿನೆಟ್ ಮಿನಿಸ್ಟರ್ ಚಿಕ್ಕ ವಯಸ್ಸಿನಲ್ಲೇ ಆಗಿದ್ದೀನಿ. ಅದಕ್ಕಿಂತ ದೊಡ್ಡ ಸಂತೋಷ ನಾನು ಮೈಸೂರು ಯೂನಿವರ್ಸಿಟಿ ಗ್ರಾಜುಯೇಟ್ ಆದಾಗ ಒಬ್ಬ ನನಗೆ ಆಯಿತು.